Pratidina Devara Vakya.
ವಿಮೋಚನಕಾಂಡ 5ನೇ ಅಧ್ಯಾಯ 5ನೇ ವಾಕ್ಯ. ಫರೋಹನು, ಈ ಜನರು ಬಲು ಹೆಚ್ಚಾದರೂ ನೋಡಿರಿ, ಅವರು ತಮ್ಮ ಬಿಟ್ಟಿ ಕೆಲಸವನ್ನು ಬಿಟ್ಟು ಬಿಡುವುದಕ್ಕೆ ನೀವು ಆಸ್ಪದ ಕೊಟ್ಟಿದ್ದೇನೋ ಅಂದನು. ಈ ವಾಕ್ಯದಲ್ಲಿ ಫರೋಹನು ಇಸ್ರಾಯೇಲರನ್ನು ಬಿಟ್ಟು ಕಳಿಸುವುದಕ್ಕೆ ಮನಸ್ಸಿಲ್ಲದೆ ನುಡಿದಂಥ ಸಂಗತಿಗಳನ್ನು ವಿವರಿಸಲಾಗಿದೆ. ನೋಡುವಂಥ ಸಮಯದಲ್ಲಿ ದೇವರು ಇಸ್ರಾಯೇಲರನ್ನ ವಿಮೋಚಿಸಿ ಕರೆತರುವಂತೆ ಮೋಶೆಯನ್ನು ಅಲ್ಲಿಗೆ ಕಳುಹಿಸಿಕೊಟ್ಟಾಗ ಮೋಶೆಯಾದರೂ ಫರೋಹನ ಮುಂದೆ ನಿಂತು ಇಸ್ರಾಯೇಲರನ್ನು ಬಿಟ್ಟು ಕಳುಹಿಸಬೇಕು, ಅವರು ದೇವರನ್ನು ಆರಾಧಿಸುವುದಕ್ಕೆ ಅನುಮತಿಯನ್ನ ಕೊಡಬೇಕೆಂಬುದಾಗಿ ಕೇಳಿಕೊಳ್ಳುವಾಗ ಫರೋಹನಾದರೂ ಅದಕ್ಕೆ ಒಪ್ಪದೆ, ಈ ಜನರು ಬಲು ಹೆಚ್ಚಾಗಿದ್ದಾರೆ ನೋಡಿರಿ, ಅವರು ತಮ್ಮ ಬಿಟ್ಟಿ ಕೆಲಸವನ್ನು ಬಿಟ್ಟು ಬಿಡುವುದಕ್ಕೆ ನೀವು ಆಸ್ಪದ ಕೊಟ್ಟದ್ದೇನು ಎಂಬುದಾಗಿ ಇಸ್ರಾಯೇಲ್ಯರ ಮೇಲೆ ನೇಮಿಸಲ್ಪಟ್ಟಂತ ಅಧಿಕಾರಿಗಳಿಗೆ, ಮೇಸ್ತ್ರಿಗಳಿಗೆ ಅಪ್ಪಣೆಯನ್ನ ಕೊಡುತ್ತಾ ಇದ್ದಾನೆ. ಕೂಡಲೇ ಅವರು ಹೋಗಿ ಇಸ್ರಾಯೇಲ್ಯರಿಂದ ಇನ್ನೂ ಹೆಚ್ಚಿನ ಬಿಟ್ಟಿ ಕೆಲಸವನ್ನು ಮಾಡಿಸಿಕೊಳ್ಳುವಂತೆ ವಿಷಯಗಳನ್ನ ಬದಲಾಯಿಸಿಬಿಟ್ಟರು. ಅಂದ್ರೆ ಇಲ್ಲಿ ನೋಡುವಂತ ಸಮಯದಲ್ಲಿ ಇಸ್ರಾಯೇಲರಿಗೆ ದೇವರನ್ನು ಆರಾಧಿಸಬೇಕು, ಆತನಿಗೆ ಯಜ್ಞವನ್ನ ಸಮರ್ಪಿಸಬೇಕೆಂಬುದಾಗಿ ಮನಸ್ಸೇ ಬಾರದಂತೆ ಅಥವಾ ಅದರ ವಿಷಯವಾಗಿ ಆಸೆಯೇ ಹುಟ್ಟದಂತೆ ಅಥವಾ ಸಮಯವೇ ಇಲ್ಲದಂತೆ ಅವರನ್ನು ಹೆಚ್ಚು ಕೆಲಸಗಳಿಗೆ ಒಳಪಡಿಸಿರಿ ಎಂಬುದಾಗಿ ಹೇಳುತ್ತಾ ಇದ್ದಾನೆ. ಅದು ಕೂಡ ಬಿಟ್ಟಿ ಕೆಲಸ, ಅಂದರೆ ಅದರಿಂದ ಯಾವುದೇ ಪ್ರಯೋಜನ ಇಲ್ಲ. ಸೈತಾನನು ಇದೇ ರೀತಿಯಾಗಿ ಕಾರ್ಯಗಳನ್ನು ಮಾಡುವಂಥದ್ದು. ನೀವು ದೇವರನ್ನ ಆರಾಧಿಸುವುದಕ್ಕೆ, ಪ್ರಾರ್ಥಿಸುವುದಕ್ಕೆ, ದೇವರೊಟ್ಟಿಗೆ ಅನ್ಯೋನ್ಯವಾಗಿರುವುದಕ್ಕೆ ಬಿಡದೇ ಇರುವಂತೆ ಅನೇಕ ಬಿಟ್ಟಿ ಕೆಲಸಗಳನ್ನ ನಿಮ್ಮಿಂದ ಮಾಡಿಸುತ್ತಾನೆ. ಕೆಲವರು ಫೋನ್ನಲ್ಲಿಯೇ ಮುಳುಗಿ ಹೋಗುತ್ತಾರೆ, ಕೆಲವರು ಸಾಮಾಜಿಕ ಜಾಲತಾಣಗಳಲ್ಲಿ ಅದರಲ್ಲಿ ಬರುವಂತಹ ಕಾರ್ಯಗಳಲ್ಲಿ ಮತ್ತೊಬ್ಬರ ವಿಷಯಗಳಲ್ಲಿಯೇ ಮುಳುಗಿ ಹೋಗುತ್ತಾರೆ. ಇನ್ನು ಕೆಲವರು ದೂರದರ್ಶನ, ಇನ್ನು ಕೆಲವರು ವ್ಯರ್ಥವಾದ ಮಾತುಗಳು, ಇನ್ನು ಕೆಲವರು ಹರಟೆಗಳು, ಇನ್ನು ಕೆಲವರು ಸುಮ್ಮನೆ ಸುತ್ತುವಂಥದ್ದು, ವ್ಯರ್ಥವಾದ ಕಾರ್ಯಗಳಿಗೆ ಒಳಗಾಗುವಂಥದ್ದು. ಈ ರೀತಿಯಾಗಿ ಬಿಟ್ಟಿ ಕೆಲಸವನ್ನ ಮಾಡಿಸುವಂತೆ ಸೈತಾನನು ಅನೇಕರನ್ನ ವಂಚಿಸುವುದರ ಮೂಲಕವಾಗಿ ದೇವರನ್ನು ಆರಾಧಿಸುವುದನ್ನ, ದೇವರೊಟ್ಟಿಗೆ ಅನ್ಯೋನ್ಯವಾಗಿರುವುದನ್ನ ತಡೆ ಮಾಡುತ್ತಾ ಇದ್ದಾನೆ. ಈ ಕುತಂತ್ರವನ್ನ ಅರಿತು ಅವನ ಕುಯುಕ್ತಿಗಳಿಗೆ ಅವಕಾಶವನ್ನ ಕೊಡದೆ ವ್ಯರ್ಥ ಎಂಬುದಾಗಿ ತಿಳಿದ ಮೇಲೆ ಅದನ್ನ ತಳ್ಳಿ ಹಾಕಿ ಕರ್ತನಿಗೆ ನೀವು ಹೆಚ್ಚಿನ ಸಮಯವನ್ನ ಕೊಡುವುದಾದರೆ, ಕರ್ತನ ಮುಂದೆ ಆ ಸಮಯವನ್ನ ಕಳೆದು ಪ್ರಾರ್ಥಿಸುವುದಾದರೆ, ವಿಜ್ಞಾಪಿಸುವುದಾದರೆ, ಕರ್ತನೊಂದಿಗೆ ನೀವು ಅನ್ಯೋನ್ಯವಾಗಿ ಇರುವುದಾದರೆ ಖಂಡಿತವಾಗಿ ಕರ್ತನು ಅನುಗ್ರಹಿಸುವಂತಹ ವಿಶೇಷವಾದ ಬದಲಾವಣೆಯನ್ನು, ಸ್ವತಂತ್ರವನ್ನು, ಆಶೀರ್ವಾದವನ್ನು, ವಾಗ್ದಾನದ ಸಂಪೂರ್ಣತೆಯನ್ನು ನಿಶ್ಚಯವಾಗಿ ಹೊಂದಬಹುದಾಗಿದೆ. ಆದ್ದರಿಂದ ಈ ದಿವಸಗಳಲ್ಲಿ ನಿಮ್ಮ ಸಮಯವನ್ನು ಹಾಳು ಮಾಡುತ್ತಾ ಇರುವಂತಹ ಬಿಟ್ಟಿ ಕೆಲಸ ಯಾವುದು ಎಂಬುದನ್ನು ಯೋಚಿಸಿರಿ, ಅದನ್ನು ನಿಮ್ಮ ಜೀವಿತದಿಂದ ತೆಗೆದು ಹಾಕಿರಿ. ಅದಕ್ಕಾಗಿ ಪರಿಶುದ್ಧಾತ್ಮನ ಬಲವನ್ನು ಆಗ್ರಹಿಸಿರಿ, ದೇವರ ಸಹಾಯವನ್ನ ಅಪೇಕ್ಷಿಸಿರಿ. ಖಂಡಿತವಾಗಿ ದೇವರು ನಿಮಗೆ ಸಹಾಯವನ್ನು ಮಾಡಿ ಆ ಬಿಟ್ಟಿ ಕೆಲಸವನ್ನು ತೆಗೆದು ಬೀಸಾಡಿ ನಿಮ್ಮ ಜೀವಿತದಲ್ಲಿ ಉಪಯೋಗವಾಗುವಂಥ, ಆತ್ಮಿಕವಾಗಿ ನಿಮ್ಮನ್ನು ಬೆಳೆಸುವಂಥ, ಕರ್ತನಲ್ಲಿ ಬಲಪಡಿಸುವಂಥ, ಅಂತ್ಯಕಾಲದಲ್ಲಿ ಉಪಯೋಗವಾಗುವಂಥ ಜೀವಿತವಾಗಿ, ಕುಟುಂಬವಾಗಿ ಮಾರ್ಪಡಿಸಿ ವಿಶೇಷವಾದ ಮೇಲುಗಳಿಂದ ಅಲಂಕರಿಸಿ ಆಶೀರ್ವದಿಸುತ್ತಾನೆ. ಆ ರೀತಿಯಾಗಿ ಬಿಟ್ಟಿ ಕಾರ್ಯಗಳನ್ನು ಬಿಟ್ಟು ಕರ್ತನನ್ನು ಆರಾಧಿಸುವುದರಲ್ಲಿಯೂ ಪ್ರಾರ್ಥಿಸುವುದರಲ್ಲಿಯೂ ಆತನೊಟ್ಟಿಗೆ ಅನ್ಯೋನ್ಯವಾಗಿರುವುದರಲ್ಲಿಯೂ ನಮ್ಮ ಜೀವಿತವನ್ನು ಒಪ್ಪಿಸಿಕೊಟ್ಟು ವಿಧೇಯತೆಯಿಂದ, ಸಮರ್ಪಣೆಯಿಂದ, ದೃಢತೆಯಿಂದ ವಿಶ್ವಾಸ ಜೀವಿತಗಳನ್ನು ಮುನ್ನಡೆಸೋಣ. ದೇವರ ಕರಗಳಲ್ಲಿ ಸಮರ್ಪಿಸಿ ಪ್ರಾರ್ಥಿಸೋಣ. ಯೇಸುವೆ ಸ್ತೋತ್ರ ರಾಜ, ಕೊಟ್ಟಂತ ದಿವಸಕ್ಕೋಸ್ಕರ ಸ್ತೋತ್ರ ಕರ್ತನೆ. ಈ ದಿವಸವನ್ನು ನಿನ್ನ ಕರಗಳಲ್ಲಿ ಸಮರ್ಪಿಸ್ತಾನೆ. ಪ್ರತಿಯೊಂದು ಜೀವಿತಗಳನ್ನು ನೀನು ಆಳ್ವಿಕೆ ಮಾಡು, ಬಲಪಡಿಸು ಕರ್ತನೆ. ಹೌದಪ್ಪ, ದಿವಸಗಳಲ್ಲಿ ಇಸ್ರಾಯೇಲರು ದೇವರಿಗೆ ಯಜ್ಞವನ್ನು ಸಮರ್ಪಿಸಬೇಕು, ಆತನನ್ನು ಆರಾಧಿಸಬೇಕೆಂಬುದಾಗಿ ಕೇಳಿಕೊಂಡಾಗ ಫರೋಹನಾದರೂ ಈ ಜನರು ಬಲು ಹೆಚ್ಚಾಗಿದ್ದಾರೆ ನೋಡಿರಿ, ಅವರು ತಮ್ಮ ಬಿಟ್ಟಿ ಕೆಲಸವನ್ನು ಬಿಟ್ಟು ಬಿಡುವುದಕ್ಕೆ ನೀವು ಅವರಿಗೆ ಯಾಕೆ ಆಸ್ಪದವನ್ನು ಕೊಟ್ಟಿರಿ ಎಂಬುದಾಗಿ ಅವರ ಕೆಲಸವನ್ನು ಹೆಚ್ಚಿಸಿದ ಹಾಗೆ ದಿವಸಗಳಲ್ಲಿ ಕರ್ತನೆ, ಸೈತಾನನು ಹಲವಾರು ವಿಧಗಳಲ್ಲಿ ಬಿಟ್ಟಿ ಕೆಲಸವನ್ನು ತಂದು ಹಾಕಿ ಸಮಯವನ್ನು ವ್ಯರ್ಥ ಮಾಡುವಂತೆ, ಅನವಶ್ಯಕ ಕಾರ್ಯಗಳಲ್ಲಿ, ಅನವಶ್ಯಕವಾಗಿರುವಂತಹ ವಿಷಯಗಳ ಜೀವಿತವು ಮುಳುಗಿ ಹೋಗುವಂತೆ ಕುಯುಕ್ತಿಗಳನ್ನು ಮಾಡುತ್ತಾ ಇರುವಾಗ ನಾವಾದರೂ ಕರ್ತನೆ ವ್ಯರ್ಥವಾದವುಗಳನ್ನು ಜಾಡಿಸಿ ಬಿಟ್ಟು, ಬಿಟ್ಟಿ ಕೆಲಸವನ್ನು ಬಿಟ್ಟು ಬಿಟ್ಟು ಕರ್ತನೆ ನಿನ್ನ ಮುಂದೆ ಸ್ಥಿರಚಿತ್ತದಿಂದ ಅಪ್ಪ ಪ್ರಾರ್ಥನೆಯಲ್ಲಿಯೂ ನಿನ್ನೊಟ್ಟಿಗಿರುವಂತಹ ಅನ್ಯೂನ್ಯತೆಯಲ್ಲಿಯೂ ವಾಕ್ಯವನ್ನು ಧ್ಯಾನಿಸುವುದರಲ್ಲಿಯೂ ಜೀವಿತವನ್ನು ನಡೆಸುವುದಕ್ಕೆ ಪ್ರತಿಯೊಬ್ಬರಿಗೂ ಸಹಾಯ ಮಾಡು. ಪ್ರಜ್ಞೆಯನ್ನು ಅನುಗ್ರಹಿಸು ಕರ್ತನೆ. ಸಮಯವನ್ನು ವ್ಯರ್ಥ ಮಾಡದೇ ಇರುವಂತೆ ನಿನ್ನ ಭುಜಬಲವಪ್ಪ ಜೀವಿತಗಳನ್ನು ಬಿಡಿಸಲಿ ಅಪ್ಪ. ಸ್ತೋತ್ರಾಜ, ಬಂಧಿಸಲ್ಪಟ್ಟಂತಹ ಎಲ್ಲ ಬಂಧನಗಳು ನೀಗಿ ಹೋಗಲಿ, ಈಗಲೇ ಸುತಂತ್ರ ಉಂಟಾಗಲಿ. ಜೀವಿತಗಳನ್ನು ಆಶೀರ್ವದಿಸು, ಕುಟುಂಬಗಳನ್ನು ಆಶೀರ್ವದಿಸು, ಆತ್ಮಿಕವಾಗಿ ಬಲಗೊಳ್ಳುವಂತೆ, ವಾಗ್ದಾನವನ್ನು ಪೂರ್ಣವಾಗಿ ಸ್ವತಂತ್ರಿಸಿಕೊಳ್ಳುವಂತೆ ಜೀವಿತಗಳನ್ನು ಆಶೀರ್ವದಿಸಿ ನಡೆಸುವುದಕ್ಕಾಗಿ ನಿಮಗೆ ಸ್ತೋತ್ರಗಳಪ್ಪ. ಪ್ರತಿಯೊಂದು ಜೀವಿತಗಳನ್ನು ನಿಮ್ಮ ಕರಗಳಲ್ಲಿ ಸಮರ್ಪಿಸ್ತಾ ಇದನ್ನೇ ಆಶೀರ್ವದಿಸು, ಮಾನಿಸು, ಘನಪಡಿಸು. ಎಲ್ಲ ನಿನ್ನ ಕರಗಳಲ್ಲಿ ಸಮರ್ಪಿಸಿ ಎಲ್ಲ ಸ್ತುತಿಗನ ಮಹಾತ್ಮನೊಬ್ಬನಿಗೆ ಸಲ್ಲಿಸಿ ಯೇಸುವಿನ ನಾಮದಲ್ಲಿ ಬೇಡುತ್ತೆ ನಮ್ಮ ತಂದೆಯೇ, ಆಮೇನ್, ಆಮೇನ್.